ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ಶೀರ್ಷಿಕೆ ಸ್ವ-ನಿರೀಕ್ಷಣೆ. ಕವನದ ರಚನೆ ಡಾಕ್ಟರ್ HV Panchakshari Halebidu. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಗಂಜಲ ತುಂಬಿದ ಬಿಂದಿಗೆಗೆ ಹಾಲು ತುಂಬಲಾದೀತೆ? ಗಂಜಲ ತುಂಬಿದ ಬಿಂದಿಗೆಗೆ ಹಾಲು ತುಂಬಲಾದೀತೆ? ಎಲೆ ಮನವೇ ಹೊರದಬ್ಬು ಒಳಗಣ ಭ್ರಾಂತಿಯ ಕಸವನೆಲ್ಲ. ಎಲೆ ಮನವೇ ಹೊರದಬ್ಬು ಒಳಗಣ ಭ್ರಾಂತಿಯ ಕಸನೆಲ್ಲ. ಗುಡಿಸಿ ಸಿಂಗರಿಸಿ ಒಪ್ಪ ಓರಣ ಮಾಡಿ. ಗುಡಿಸಿ ಸಿಂಗರಿಸಿ ಒಪ್ಪ ಓರಣ ಮಾಡಿ. ತುಂಬು ಶುದ್ಧ ಅರಿವಿನ ಜಲ, ತುಂಬು ಶುದ್ಧ ಅರಿವಿನ ಜಲ. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು. ಮನದ ಗಡಿಗೆಯಲಿ ಗಂಜಲದ ವಾಸನೆ, ಹೊರಗೆ ಮಲ್ಲಿಗೆಯ ಸುವಾಸನೆ. ಮನದ ಗಡಿಗೆಯಲಿ ಗಂಜಲದ ವಾಸನೆ, ಹೊರಗೆ ಮಲ್ಲಿಗೆಯ ಸುವಾಸನೆ. ಗಂಜಲವೋ ಮಲ್ಲಿಗೆಯೋ ನಾ ಕಾಣೆ, ಗಂಜಲವೋ ಮಲ್ಲಿಗೆಯೋ ನಾ ಕಾಣೆ. ಬರಲಿಲ್ಲವಾವುದಕ್ಕೂ ಮಲ್ಲಿಗೆಯ ಸುವಾಸನೆ, ಬರಲಿಲ್ಲವಾವುದಕ್ಕೂ ಮಲ್ಲಿಗೆಯ ಸುವಾಸನೆ. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು. ಭ್ರಾಂತಿಯು ಕವಿದಿಹುದು, ಮನಕ್ಕೆ ಗ್ರಹಣವೋ ಹಿಡಿದಿಹುದು.
ನಿತ್ಯ ಹರಿವುದೆನ್ನ ಮನ ಜಗದ ಜಂಜಡಕ್ಕೆ, ನಿತ್ಯ ಹರಿವುದೆನ್ನ ಮನ ಜಗದ ಜಂಜಡಕ್ಕೆ, ಹೊತ್ತಿಲ್ಲವೆನಗೆ ಎನ್ನಂತರಂಗ ಪ್ರವೇಶಕ್ಕೆ, ಹೊತ್ತಿಲ್ಲವೆನಗೆ ಎನ್ನಂತರಂಗ ಪ್ರವೇಶಕ್ಕೆ. ಹೊತ್ತು ಹೋರಿ ದೇಹ ಸವೆದು ಮಸಣದ ಸಮಯಕ್ಕೆ, ಹೊತ್ತು ಹೋರಿ ದೇಹ ಸವೆದು ಮಸಣದ ಸಮಯಕ್ಕೆ, ನೆನಪಾಯಿತಾಗ ತಾನೇನು ಮಾಡಲಿಲ್ಲ ಇಲ್ಲಿ ತನಕ, ನೆನಪಾಯಿತಾಗ ತಾನೇನು ಮಾಡಲಿಲ್ಲ ಇಲ್ಲಿ ತನಕ. ಭ್ರಾಂತಿಯೂ ಕವಿದಿಹುದು, ಮನಕ್ಕೆ ಗ್ರಹಣವೂ ಹಿಡಿದಿಹುದು. ಕಳೆದ ಘಳಿಗೆ ಬಾರದೆಂದಿಗೂ ಮತ್ತೆ, ಅನುಕ್ಷಣ ನೀನು ನಿತ್ಯ ಸತ್ಯದಲ್ಲಿ ಬದುಕೆಲೇ ಮನವೇ. ಕಳೆದ ಘಳಿಗೆ ಬಾರದೆಂದಿಗೂ ಮತ್ತೆ, ಅನುಕ್ಷಣ ನೀನು ನಿತ್ಯ ಸತ್ಯದಲ್ಲಿ ಬದುಕೆಲೇ ಮನವೇ. ಮನದ ಗಂಜಲ ತೊಳೆದು ನಿತ್ಯ ಸತ್ಯದ, ಮನದ ಗಂಜಲ ತೊಳೆದು ನಿತ್ಯ ಸತ್ಯದ ಹಾಲ ತುಂಬಿ ಬದುಕೆಲೇ ಮನವೇ, ಹಾಲ ತುಂಬಿ ಬದುಕೆಲೇ ಮನವೇ, ಹಾಲ ತುಂಬಿ ಬದುಕೆಲೇ ಮನವೇ. ಭ್ರಾಂತಿಯೂ ಕವಿದಿಹುದು, ಮನಕ್ಕೆ ಗ್ರಹಣವೂ ಹಿಡಿದಿಹುದು. ಭ್ರಾಂತಿಯೂ ಕವಿದಿಹುದು, ಮನಕ್ಕೆ ಗ್ರಹಣವೂ ಹಿಡಿದಿಹುದು, ಮನಕ್ಕೆ ಗ್ರಹಣವೂ ಹಿಡಿದಿಹುದು, ಮನಕ್ಕೆ ಗ್ರಹಣವೂ ಹಿಡಿದಿಹುದು. ಶರಣು ಶರಣಾರ್ಥಿ.